ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my YouTube vlog. ಸಾನ್ವಿಗೆ momos ಬೇಕಂತೆ. ಹೊರಗಡೆ ಎಲ್ಲ ಅಷ್ಟೊಂದು ಕೊಡ್ಸಲ್ಲ ಅವಳಿಗೆ momos ಎಲ್ಲ, ಈ ಮನೆಯಲ್ಲೇ ಮಾಡ್ಕೊಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಆಚೆ ಜಗಳನೇ ಹತ್ಕೊಂಡಿತ್ತು. ಹುಡುಗರು ಚೆನ್ನಾಗಿ ಆಟ ಆಡ್ತಾಯಿದ್ರು. ಇದ್ಕಿದ್ದಂಗೆ ಜಗಳ ಸ್ಟಾರ್ಟ್ ಮಾಡಿದ್ರು.
ಏನೋ ಜಗಳ ಮಾಡ್ತಾ ಇದ್ದೀರಾ?
ಇಲ್ಲ
ಏನೋ ಮಾತಾಡ್ತಿದ್ದೀರಾ ಜೋರು ಜೋರಾಗಿ?
ಆಂಟಿ, ಇವನು ಸಾಕಿ ಇವನು ಓವರ್ ಆಗ್ತಾನೆ ಅಂತ ಅಂದು, ಅದಕ್ಕೆ ಇವನು ನಮ್ಮ ಬಾಳೆದವರು ಓವರ್ ಆಗ್ತಾನೆ ಅಂತ ಮಿಸ್ ಆಗಿ ಅನ್ಕೊಂಡು ಅದಕ್ಕೆ ಅವನ ಜೊತೆ ಜೋರ ಮಾತಾಡ್ತಿದ್ದೆ.
ಏನೋ ಸುಹಾಸ?
ಸಾನ್ವಿ ಸಾನ್ವಿ
ಆಂಟಿ, ಅವರು ಓವರಾಗಿ ಆಡ್ತಾರೆ, ಅವರು ಓವರಾಗಿ ಆಡ್ತಾರೆ, ಯಾವಾಗಲೂ ಹೇಳ್ತಿದ್ರು.
ಆಂಟಿ, ಅಮ್ಮ, ಎಲ್ರು ಇಲ್ಲಿ ಎಲ್ರು ನೀಟಾಗಿ ಆಟ ಆಡ್ತಾವ್ರೆ. ಇವಣ್ಣ ಬೇಕು ಅಂತ ಹಿಂಗ್ ಹಿಂದಕ್ಕೆ ಹೋಗ್ಬಿಟ್ಟು ನಾನು ಔಟ್ ಆದೆ. ಹಿಂಗಾದ್ರೆ ಏನ್ ಹೇಳು?
ಏನಾಯ್ತು ಇವಾಗ? ಔಟ್ ಆದೆ ಅಂತ ಅವನೇ ಅಂದ ತಾನೆ, ನಿನ್ನ ಔಟ್ ಆದ.
ನೀ ಬೇಕಲ್ಲ ಬನ್ನಿ, ನಾವಿಬ್ರು ಹಿಂಗ್ ಆಡ್ತಿದೀವಿ. ಹಿಂದಕ್ಕೆ ಅವ್ನು ಹೋಗೋದು, ನಾನು ಔಟ್ ಆದೆ, ನಾನು ಔಟ್ ಆದೆ.
ಹ್ಞೂ
ನಾವು ಆಡ್ತಿಲ್ಲ, ಆಡ್ತಾನೆ ಇಲ್ಲ ನೀಟಾಗಿನ್ನ, ನಾನು ಔಟ್ ಆದೆ.
ಹ್ಞೂ
ಹಿಂಗಾದ್ರೆ ಏನಂತ
ಏನಂತ ಅರ್ಥ?
ಹೆಂಗ ಆಡಿದ್ರೆ ಹೆಂಗ್ ಬೇಜಾರಾಗಲ್ವಾ ಎಲ್ರಿಗೂ? ಅವಕ್ಕ ಬೇಜಾರ್ ಮಾಡ್ಕೊಂಡು ಹೋಯ್ತು ರೇಖಕ್ಕ.
ಯಾವಾಗ?
ಆಡೋದು ಬೇಡ, ಜಗಳನೂ ಬೇಡ ಅಂತ ಹೇಳಿ ಕರೆದು ಕೆಲಸ ಕೊಟ್ಟಿದ್ದೀನಿ. ಇಲ್ಲಿ ಬಂದು momos ಮಾಡೋದಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾಳೆ, Carrot ತುರ್ಕೊಡ್ತಾ ಇದ್ದಾಳೆ. ವೆಜ್ momos ಗೆ ಯೂಶ್ವಲಿ Cabbage ಯೂಸ್ ಮಾಡ್ತಾರೆ. ಹೊರಗಡೆ ಅಂದರೆ ಜಾಸ್ತಿ ವಾಶ್ ಮಾಡಲ್ಲ, ಫರ್ಟಿಲೈಸರ್ಸ್ ಎಲ್ಲ ಜಾಸ್ತಿ ಯೂಸ್ ಮಾಡಿ ಅದನ್ನು ಬೆಳೆಯೋದ್ರಿಂದ ನಾವು ಹೊರಗಡೆ ಸಾನ್ವಿಗೆ ಕೊಡಿಸಲ್ಲ ಅಷ್ಟಾಗಿ. ಫಸ್ಟು ತರಕಾರಿನೆಲ್ಲ ಹಚ್ಚಿಟ್ಕೊಂಡೆ. ನಂತರ ಒಂದು ದೊಡ್ಡ ಬಾಣಲಿ ತೊಗೊಂಡು ಒಂದೊಂದೇ ತರಕಾರಿನ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಜೀರಿಗೆ, ಸಾಸಿವೆ ಹಾಕ್ಕೊಂಡು ಇವಾಗ ಹಚ್ಚಿಟ್ಟಿರೋಂತಹ ಎಲ್ಲ ತರಕಾರಿನೂ ಒನ್ ಬೈ ಒನ್ ಆ್ಯಡ್ ಮಾಡಿ ಸ್ವಲ್ಪ ಬೇಯಿಸ್ಕೋಬೇಕು ಅಷ್ಟೇ, ಜಾಸ್ತಿ ಬೇಯಿಸ್ಕೊಳ್ಳೋಕೆ ಹೋಗ್ಬಾರ್ದು.
ನೀನು ಅಳ್ಳಾಡ್ಸ್ಬೇಡ, ನೀನು ನನ್ನ ನೋಡಬೇಡ, ಅದನ್ನೇ ನೋಡು. ಅಳ್ಳಾಡಬಾರ್ದು ಅದು, ನೋಡು ಹಂಗೆ ಹಿಡ್ಕೊ.
ಇಲ್ಲಿ ನಾನು ಫಸ್ಟು ಈ ಥರ ಚಿಕ್ಕ ಚಿಕ್ಕದಾಗಿ ಹಚ್ಕೊಂಡಿರುವಂತಹ ಈರುಳ್ಳಿನ ಫಸ್ಟ್ ಹಾಕ್ಕೊತಾ ಇದ್ದೀನಿ. ಇದು ಅಷ್ಟು ಬ್ರೌನ್ ಆಗೋದೇನು ಬೇಡ, ಜಸ್ಟ್ ಇಷ್ಟಾದರೆ ಸಾಕು, ಒಂದು ಟ್ರಾನ್ಸ್ಪರೆಂಟ್ ಅಂತ ಹೇಳ್ತೀವಲ್ವ ಅಷ್ಟು. ಇಲ್ಲಿ ನಾನು ಹಸಿರು ಮೆಣಸಿನ್ಕಾಯಿನ ಪುದೀನದ ಜೊತೆ ಪೇಸ್ಟ್ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ. ಇದು ಮಾತ್ರ ಹಸಿ ವಾಸನೆ ಹೋಗೋವರೆಗೂ ಬೇಯಿಸ್ಕೋಬೇಕು. ನಾನು ಇಲ್ಲಿ ಪೂರ್ತಿ ಕ್ಯಾಬೇಜನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನಿವಾಗ ಏನು ತರಕಾರಿ ತೊಗೊಂಡಿದ್ದೀನಿ ಆ ತರಕಾರಿಗೆ ಟೋಟಲಾಗಿ ಎಪ್ಪತ್ತು momos ಮಾಡಿದ್ದೆ ನಾನು. ನಾವು ಮನೆಯಲ್ಲಿ ಒಂದು ಆರು ಜನ ಇದ್ವಿ, ಅವರಿಗೂ ಕೊಟ್ಟು ಹಾಗೆ ಊರಿಗೂ ಕೂಡ ಕೊಟ್ಟು ಕಳಿಸಿದ್ವಿ. ಹಾಗಾಗಿ ನಾನು ಜಾಸ್ತಿ ಕ್ವಾಂಟಿಟಿನೇ ಮಾಡಿದ್ದೆ. ಇಲ್ಲಿ ನಾನು ಕಂಪ್ಲೀಟಾಗಿ ಬೇಯಿಸ್ಕೊತಾ ಇಲ್ಲ, ಅರ್ಧಂಬರ್ಧ ಬೇಯಿಸ್ಕೊಂಡ್ರೆ ಸಾಕು. ಹಾಗೆ ಕೋಸೆಲ್ಲ ಜಾಸ್ತಿ ನೀರು ಬಿಡುತ್ತೆ, ಹಾಗಾಗಿ ನಾನು ಉಪ್ಪನ್ನ ಫಸ್ಟೇ ಹಾಕಿಲ್ಲ. ತುರಿದಿಟ್ಕೊಂಡಿರೋಂತಹ ಕ್ಯಾರೆಟು ಮತ್ತು Capsicum ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ಟವ್ ಆಫ್ ಮಾಡಿ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಆ್ಯಡ್ ಮಾಡಿ ಆಮೇಲೆ ನಿಂಬೆಹಣ್ಣಿನ ರಸ ಆ್ಯಡ್ ಮಾಡ್ತಾಯಿದ್ದೀನಿ. ಇಷ್ಟು ಮಿಕ್ಸ್ ಮಾಡಿಕೊಂಡು ಅದು ಕಂಪ್ಲೀಟಾಗಿ ಆರಿದ ಮೇಲೆ ಕೊತ್ತಂಬರಿ ಸೊಪ್ಪನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಮನೆಯಲ್ಲೇ ಸಾಸ್ ಕೂಡ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಹನ್ನೆರಡು Tomato ತೊಗೊಂಡು ಚೆನ್ನಾಗಿ ಬೇಯಿಸ್ಕೊಂಡು ಅದನ್ನು ತಣ್ಣಗೆ ಆದಮೇಲೆ ರುಬ್ಕೊತಾ ಇದ್ದೀನಿ. ರುಬ್ಬಿದ ಮೇಲೆ ಅದನ್ನು ಒಂದು ಸ್ಟ್ರೈನರಲ್ಲಿ ಸೋಸ್ಕೋಬೇಕು. ಸೋಸ್ಕೊಂಡ್ರೆ ಅದ್ರ ಟೆಕ್ಸ್ಚರ್, ಸಾಸ್ ಟೆಕ್ಸ್ಚರ್ ಬರೋದು. ಸ್ಟ್ರೈನರು ದೊಡ್ಡದಾಗಿದ್ದರೆ ಅದು ಬೇಗ ಫಿಲ್ಟ್ರ್ ಆಗುತ್ತೆ. ನಾನಿಲ್ಲಿ ಚಿಕ್ಕದು ತೊಗೊಂಡಿದ್ದೀನಿ, ಸ್ವಲ್ಪ ಲೇಟ್ ಆಯಿತು ನನಗೆ. ಫಿಲ್ಟರ್ ಮಾಡ್ಕೊಂಡಿರೋ ಟೊಮ್ಯಾಟೊ ಪ್ಯೂರಿ ಸ್ಟವ್ ಮೇಲೆ ಇಟ್ಟು ಈಗ ನಾನು ಒಂದು ಸ್ಪೂನಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಹಾಗೆ ಎರಡು ಸ್ಪೂನು ಸಕ್ಕರೆ ಹಾಕ್ಕೊಂಡು ಸ್ವಲ್ಪ ಸ್ಟಿರ್ ಮಾಡಿ ಸ್ವಲ್ಪ ಕುದಿಸ್ಕೋಬೇಕು. ನಂತರ ಅದಕ್ಕೆ ಒಂದೂವರೆ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಆಮೇಲೆ ಕಂಟಿನ್ಯೂಸ್ ಆಗಿ ಸ್ಟಿರ್ ಮಾಡಬೇಕು, ಇಲ್ಲ ಅಂದರೆ ಖಾರದ ಪುಡಿ ಸ್ವಲ್ಪ ಗಂಟು ಗಂಟಾಗಿ ಉಳ್ಕೊಬಿಡುತ್ತೆ. ಸಾಸು ಕುದೀತಾ ಇರುತ್ತೆ. ಇಲ್ಲಿ ಫೈನ್ ಚಾಪ್ ಆಗಿರೋ ಶುಂಠಿ ಬೆಳ್ಳುಳ್ಳಿನ ಎಣ್ಣೆಗೆ ಹಾಕಿ ಫ್ರೈ ಮಾಡಿ ಸಾಸ್ಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಮೆಥಡಲ್ಲಿ ಮಾಡ್ಕೊಂಡಿರೋ ಸಾಸ್ ಅಂತೂ ತುಂಬಾ ಟೇಸ್ಟಿ ಇತ್ತು. ನಾನಿವತ್ತು ಮೈದಾ ತೊಗೊಂಡಿದ್ದೀನಿ. ಗೋಧಿ ಹಿಟ್ಟಿನಲ್ಲೂ ಮಾಡ್ಬೋದು, ಅದು ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ, ಹಾಗೆ ಹೆಲ್ದಿನೂ ಕೂಡ. ನಾವು ಸ್ವಲ್ಪ ಕರ್ಜಿಕಾಯಿ ಕೂಡ ಮಾಡ್ಕೋಬೇಕಾಗಿತ್ತು, ಹಾಗಾಗಿ ನಾನು ಒಂದೇ ಸರಿ ಮೈದಾ ತೊಗೊಂಡಿದ್ದೀನಿ. ಮನೆಯಲ್ಲಿ ಮೈದಾ ಇರೋದೇ ಇಲ್ಲ, ಯಾಕಂದರೆ ಉಪಯೋಗಿಸೋದೇ ಇಲ್ವಲ್ಲ, ಹಾಗಾಗಿ ಮೈದಾ ಇರಲ್ಲ. ಇವಾಗ ಇತ್ತಲ್ಲ ಅದಕ್ಕೋಸ್ಕರ ತೊಗೊಂಡಿದ್ದೀನಿ. ಯಾವತ್ತೂ ಒಂದಿನ ತಿಂದರೆ ಏನೂ ಆಗಲ್ಲ ಅಂತ. ಹಾಗೆ ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನು ಮಾಡಿಕೊಂಡು ಲಟ್ಟಿಸ್ಕೊಂಡ್ಮೇಲೆ ಈ ಸ್ಟಫಿಂಗ್ ಪ್ರಿಪೇರ್ ಮಾಡ್ಕೊಂಡಿದ್ವಲ್ವ, ಅದನ್ನು ಇಟ್ಬಿಟ್ಟು ಈ ರೀತಿ ಕ್ಲೋಸ್ ಮಾಡ್ಕೋಬೇಕು. ಕ್ಲೋಸ್ ಮಾಡಿ ಸ್ಟೀಮರಲ್ಲಿ ಬೇಯಿಸ್ಕೊಂಡಿದ್ದೀನಿ, ಅಂದರೆ ಇಡ್ಲಿ ಪಾತ್ರೆನಲ್ಲಿ ಬೇಯಿಸ್ಕೊಂಡಿದ್ದೀನಿ. ಅದೊಂದು ವಿಡಿಯೋ ಸ್ಕಿಪ್ ಆಯಿತು. ಹಾಗೆ ಪರ್ಫೆಕ್ಟಾಗಿ ಕೂಡ ಬಂದಿತ್ತು. ಯೂಶಲಿ ಈ ಥರ ಟೊಮೊಟೊ ಸಾಸ್ಗೆಲ್ಲ ವಿನೆಗರ್ ಆ್ಯಡ್ ಮಾಡ್ತಾರೆ, ಪ್ರಿಸರ್ವೇಷನ್ಗೆ ಅಂತ ಇರ್ಬೋದು. ನಾವು ಹೀಗೆ ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಹಾಗೆ ಇವತ್ತು ಸಂಡೇ ಮುಗೀತಲ್ಲ, ಅವಳು ನಾಳೆಯಿಂದ ಸ್ಕೂಲಿಗೆ ಹೋಗಬೇಕು, ಬೆಂಗಳೂರಿಗೆ ಹೋಗಬೇಕು. ಹಾಗಾಗಿ ಅವ್ರ ಮಾಮನೂ ಹೋಗಬೇಕಿತ್ತು, ಅವ್ರ ಮಾಮನ ಜೊತೆನೇ ಕಳಿಸ್ತಾ ಇದ್ದೀನಿ ಸಾನ್ವಿನ.
ಅಳ್ಬೇಡ.
ಯಾರು ಹೇಳೋದು? ನಿಮ್ಮ ಅಮ್ಮಮ್ಮನ ನೀನಾ?
ಬಾಯ್.
ಹ್ಞೂ ಆಯ್ತು.
ಏ
ನೀನು ಜೀನ್ಸ್ ಹಾಕೊಂಡು ಹೋಗ್ಬೇಕಲ್ಲ, ಆಗುತ್ತೆ ಎತ್ಕೊಡು.
ಬೇಡ, ಜೀನ್ಸ್ ಕಾಣಲ್ಲ ಅದು.
ಇಲ್ಲಿ ಬತ್ತಾಳಲ್ಲ ಬಿಡು ಮಡಿಕ.
ಹ್ಞೂ
ಸಾನ್ವಿ ಈ ವರ್ಷ ಶಬರಿಮಲೆಗೆ ಹೋಗ್ತಾ ಇದ್ದಾಳೆ, ಅದಕ್ಕೆ ಹೇಳ್ತಾ ಇದ್ದಾರೆ ನಮ್ಮಮ್ಮ ಇನ್ನೊಂದ್ಸರಿ ಬರ್ತಾಳಲ್ಲ ಅಂತ.
ಬಾಯ್.
ಹ್ಞೂ ಆರನ್ ಮಾಡ್ತೈತೆ ಹೋಗಪ್ಪ. Wednesday evening.
ಅಪ್ಪ.
ಹ್ಞೂ ಪರ್ಮಿಷನ್ ನೆಬಿಲೈಸರ್ ತಂಬ.
ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡ್ತಾ ಇದ್ದೀರಾ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬಾಯ್ ಬಾಯ್.
ಬಾಯ್ ಬಾಯ್.
ಬಾಯ್.
ನನ್ನ ಮಗಳು ಫೇವ್ರೆಟು momos ತಿಂದ್ಬಿಟ್ಟು ಹೊರಟ್ಲು ಅವಳು ಊರಿಗೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.